बारा लोक दस अवकाश करतो मी गोरसेना लोक यात्रा हे वाहते मानाचा की यात्रेन हे ನಾವು ಬೀದರ್ದಿಂದ ಬೆಂಗಳೂರುವರೆಗೂ ಕೋರ್ ಬಂಜಾರ ಸಮುದಾಯದ ಹಕ್ಕು ಪ್ರಗತಿ ಪರಿವರ್ತನೆಗಾಗಿ ಕೋರ್ ಬಂಜಾರ ಜನಜಾಗೃತಿ ಸೇವಾ ರಥ ಯಾತ್ರೆಯನ್ನು ಸತತ ಏಳು ದಿನಗಳ ಕಾಲ ನಾವು ಹಮ್ಮಿಕೊಂಡಿದ್ದೇವೆ ಸಪ್ ಕೋರ್ಸೇನಾ ರಾಷ್ಟ್ರೀಯ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಬಾಳಾಸಾಹೇಬ್ ರಾಠೋಡ್ ಅವರ ನೇತೃತ್ವದಲ್ಲಿ ನಾವು ಇಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಸರ್ಕಾರಕ್ಕೆ ನಮಗೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಮತ್ತು ಇತ್ತೀಚೆಗೆ ನಡೀತಕ್ಕಂಥ ಒಂದು ಚರ್ಚೆ ಆಗ್ತಕ್ಕಂಥ ವಿಷಯ ಇಂಟರ್ನಲ್ ರಿಸರ್ವೇಶನ್ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ಇಂಟರ್ನಲ್ ರಿಸರ್ವೇಷನ್ ಅದು ರಾಜ್ಯ ಸರ್ಕಾರಕ್ಕೆ ಬಿಟ್ಟಿರ್ತಕ್ಕಂಥ ವಿಚಾರ ಒಂದು ವೇಳೆ ರಾಜ್ಯ ಸರ್ಕಾರ ಅದನ್ನು ಜಾರಿಗೆ ಮಾಡೋದಾದ್ರೆ ಸರಿಯಾದ ಎಂಪರಿಕಲ್ ಡಾಟಾವನ್ನು ಕಲೆಕ್ಟ್ ಮಾಡಿಕೊಂಡು ಅಂದ್ರೆ ಮತ್ತೊಮ್ಮೆ ಜಾತಿಗಂತಿಯನ್ನು ಮಾಡಬೇಕು ಜಾತಿ ಗಣತಿ ಮಾಡುವ ಮುಖಾಂತರ ಯಾರಿಗೂ ಅನ್ಯಾಯ ಆಗದ ಆಗ್ಲಾರ್ದಂಗೆ ನೋಡ್ಕೊಳ್ಳೋದು ಸರ್ಕಾರದ ಜವಾಬ್ದಾರಿ ಮತ್ತೆ ಈ ನಮ್ಮ ಗೋರ್ಬಂಜಾರ ಜನಜಾಗೃತಿ ಸುಮಾರು ಒಂದು ಸಾವಿರದ ಐದುನೂರು ಕಿಲೋಮೀಟರ್ ನಮ್ಮ ಶೇವಾರ್ಥ ಯಾತ್ರೆ ನಡೆದಿದೆ ಸೊ ಈ ಶೇವಾರ್ಥ ಯಾತ್ರೆ ಮುಖಾಂತರ ಸುಮಾರು ಒಂಬೈನೂರ ಒಂಬೈನೂರಕ್ಕಿಂತ ಹೆಚ್ಚು ತಾಂಡಗಳಿಗೆ ನಾವು ಜನಜಾಗೃತಿಯನ್ನು ಮಾಡುತ್ತಾ ಈ ಶಿವರತ್ನ ಯಾತ್ರವನ್ನು ಕೈಗೊಂಡಿದ್ದೇವೆ ಅಂದ್ರೆ ಇವತ್ತು ಗೋರ್ಬಂಜಾರ ಸಮುದಾಯ ತಾಂಡಗಳಲ್ಲಿ ಮೂಲಭೂತ ನಾವು ವಂಚಿತರಾಗಿದ್ದೇವೆ ಮೌಢ್ಯತೆ ಅಂಧಕರ ಅಜ್ಞಾನದಿಂದ ಬಡತನದಿಂದ ರೋಷವಾಗಿರ್ತಕ್ಕಂಥ ಈ ಸಮುದಾಯ ಈ ಗೋರ್ಬಂಜಾರ ಸಮುದಾಯ ಶಿಕ್ಷಣದಿಂದ ತುಂಬಾ ವಂಚಿತರಾಗಿದ್ದಾರೆ ಇವತ್ತು ತಾಂಡಗಳಿಗೆ ಓಡಾಡುವುದಕ್ಕೆ ರಸ್ತೆಗಳಿಲ್ಲ ಬಸ್ ಸೌಕರ್ಯಗಳಿಲ್ಲ ಕುಡಿಯಲು ನೀರಿಲ್ಲ ಹಾಸ್ಟೆಲ್ಗಳಿಲ್ಲ ಹಾಸ್ಪಿಟಲ್ಗಳ ಶಾಲಾ ಕಾಲೇಜುಗಳಿಲ್ಲ ಅಂಗನವಾಡಿ ಕೇಂದ್ರಗಳಿಲ್ಲ ರೇಷನ್ ಕೂಡ ಹತ್ತು ಹನ್ನೆರಡು ಕಿಲೋಮೀಟರ್ ನಾವು ಊರುಗಳಿಗೆ ಹೋಗಿ ನಾವು ಹಾಕ್ಸೊಂಡ್ ಬರಬೇಕು ಇಂತಹ ಒಂದು ಪರಿಸ್ಥಿತಿ ಇದೆ ಪ್ರೊಟೆಸ್ಟ್ के ಬಂಜಾರ ಬಂಜಾರ के लिए जो हमारे ಸಮಾಜ ಮೇಲೆ बहुत प्रॉब्लम है जो आज हमारा समाज फेस कर रहा है हर तांडों में हमारे समाज को आज तक एक इंसान करके वो नाते से हमारे समाज को जो मान सम्मान मिलना चाहिए वो मिला नहीं है और इसलिए हमारा समाज अवेयर नहीं हुआ है आज भी पहाड़ों में मैं कई तांडा घूम चुका हूँ जहाँ पर आज भी बहुत से तांडों में रोड नहीं है पीने का पानी का फैसिलिटीज नहीं है आज अगर आ, उत्तर कर्नाटका में अगर देखा जाए हम कल्याण करना चाहते हैं तो वहां पर हमारे बंजारा गोर बंजारा समाज का बहुत बुरा हालात है तो इसीलिए हम सभी समाज अगर अवेयर है देखो तो जो जागता है ना उसी को कुछ मिलता है जो सोया हुआ उसी को कुछ नहीं मिलेगा इसीलिए हम लोगों ने जो गोर सेना कर्नाटका स्टेट का जो टीम है स्टेट टीम की ओर से ये रैली का आयोजन किया गया था और बहुत अच्छी तरह से सभी लोग आए और समर्थन मिला और मुझे लगता है कि सरकार को भी समझ में आएगा और हमारे समाज को उनका भी, भी एक नजर आएगा करके तो हमको तो भरोसा